ಯಾಕೆ ನಿದ್ದೆ ಬರ್ತಾ ಇಲ್ಲ ಇವತ್ತು? ಏನಾಗಿದೆ ನನಗೆ? ದೇವರೇ, ನೀನೇ ದಾರಿ ತೋರ್ಸಪ್ಪ. ನನ್ನ ಗಂಡ ಮಾಡಿರೋ ಸಾಲಕ್ಕೆ ನನಗೆ ಯಾಕೋ ರಾತ್ರಿ ಎಲ್ಲ ನಿದ್ದೆ ಬರ್ತಾ ಇಲ್ಲ. ಅವ್ನು ನೋಡಿದ್ರೆ ಇನ್ನೊಂದು ವಾರದಾಗೆ ಸಾಲ ದುಡ್ಡು ಕೊಡಬೇಕು ಅಂತ ಹೇಳಾನೆ, ದುಡ್ಡೇ ಅಡ್ಜಸ್ಟ್ ಆಗ್ತಿಲ್ಲ. ಹೆಂಗನ ಮಾಡಿ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸುಮ್ಮನೆ ಯಾಕೆ ಮನೆ ಬಿಟ್ಟು ಹೋಗ್ಬಿಟ್ರೆ ಚೆನ್ನಾಗಿರುತ್ತಲ್ವ? ಹೆಂಗೂ ಈಗ ರಾತ್ರಿ ನಮ್ಮ ಅತ್ತೆ ಬಿದ್ಕೊಂಡಿರ್ತಾಳೆ, 12 ಗಂಟೆ ಆಗೈತೆ, ಹೊರಟೋಗ್ಬಿಡೋಣ ಮನೆ ಬಿಟ್ಟು. ಯಾರು ಈ ಸಾಲ ಎಲ್ಲ ಕಟ್ಕೊಂಡು ನನಗಂತೂ ಸಾಕಾಗೋಗೈತಿ ಸಂಸಾರ ತಲೆನೋವು. ನನಗೂ ಈ ಮನೆ ಬಿಟ್ಟು ಹೋಗ್ಬೇಕು ಅಂತ ಏನು ಆಸೆ ಇಲ್ಲ, ಆದರೆ ಏನು ಮಾಡೋದು? ಈ ಕುಡುಕ್ ನನ್ನ ಗಂಡ ಸರಿ ಇಲ್ಲ, ಹಗಲೆಲ್ಲ ಮನೆ ಬಿಟ್ಟು ಹೊರ್ಟೋಗ್ತಾನೆ. ಸಾಲದು ಅಂತ ಸಾಲ ಬೇರೆ ತಲೆ ನಡ್ಸೋಗಿದ್ದಾನೆ. ಸಾಲಗಾರ ನಾನು ಬಿಟ್ಟನಾ ಬಿಡ್ತಾರಾ? ಅಯ್ಯೋ, ನನ್ನನ್ನು ಮಲಗಾಕ್ ಬಿಡ್ತಾರಾ? ಅಯ್ಯೋ ದೇವ್ರೆ, ಅದ್ರ ಬದಲು ರಾತ್ರಿ ರಾತ್ರಿ ಎಲ್ಲ ನಾ ಮನೆ ಬಿಟ್ಟು ಹೊರ್ಟೋಗ್ಬಿಟ್ರೆ ತಲೆನೋವೇ ಇರಲ್ಲ. ಯಾವ್ದಾರ ಬೇರೆ ಊರಿಗೆ ಹೋಗಿ ಸೆಟ್ಲಾಗಿ ಬೇಕಾದ್ರೆ ಅಲ್ಲಿ ಏನಾರ ಕೆಲಸ ಗಿಲ್ಸ ಹುಡ್ಕೊಂಡು ಮಾಡ್ಕೊಳ್ಳೋಣ. ಇಲ್ಲಿ ನನ್ನ ಕೈಲಾಗ ಆಗಲ್ಲಪ್ಪ ದೇವ್ರೇ. ಈ ರಾತ್ರಿ ಹೊತ್ನಾಗೆ ನನ್ನ ಗಂಡ ಮಾಡಿದ ಸಾಲಕ್ಕೆ ನಾನು ಮನೆ ಬಿಟ್ಟು ಹೋಗಂಗಾಯ್ತು. ಸಾಕು, ಒಂದು ಜೊತೆ ಎರಡು ಜೊತೆ ಬಟ್ಟೆ ಇಟ್ಕೊಂಡಿದ್ದೀನಿ, ಆಧಾರ್ ಕಾರ್ಡ್ ಐತೆ, ಎಲ್ಲಿ ಬೇಕಾದ್ರೂ ಹೋಗ್ಬಿಡ್ಬೋದು. ಹೆಂಗೂ ಬಸ್ ಬೇರೆ ಫ್ರೀ ಐತೆ, ಏನೋ ನೋಡೋಣ. ಈಗ ಹೋಗಿ ಅದು ಯಾವ ಬಸ್ ಸಿಗುತ್ತೋ ಅದನ್ನು ಹತ್ಕೊಂಡು ಹೊರ್ಟೋಗ್ಬಿಡ್ಬೇಕು. ನನಗಂತೂ ಸಾಕಾಗಿ ಹೋಗೈತೆ ಮನೆಗೆ. ಇದೊಂಥರ ಕಾಟ, ಗಂಡಂದೊಂಥರ ಕಾಟ, ಸಾಲದು ಅಂತ ಈ ಸಾಲಗಾರರು ಬೇರೆ ಕಾಟ ತಂದಿಕ್ಬಿಟ್ಟ ಈ ನನ್ನ ಗಂಡ. ಯಪ್ಪ, ನನ್ನ ಕೈಲಂತೂ ತಡ್ಕೊಳಕ್ಕಾಗಲ್ಲ ದೇವ್ರೆ, ನಾನು ಈಗಲೇ ಹೊರಟೆ. ಅಯ್ಯೋ ಕತ್ಲು, ರೋಡಲ್ಲಿ ನೀನೇನೂರಿಲ್ಲ, ಹೆಂಗಪ್ಪ ಹೋಗೋದು? ಬಸ್ ಯಾವನ ಬರ್ತಾವೋ ಇಲ್ವೋ, ಭಯ ಆಗ್ತೈತೆ. ಅಯ್ಯೋ, ಯಾಕನ ಬಂದು ರಾತ್ರಿ ಹೊತ್ನಾಗೆ, ಬೆಳಿಗ್ಗೆ ಹೊತ್ನಾಗೆ ಮನೆ ಬಿಟ್ಟು ಬರಬೇಕಾಗಿತ್ತು ನಾನು. ರಾತ್ರಿ ಹೊತ್ನಾಗ ಬಂದು ತಪ್ಪು ಮಾಡಿಬಿಟ್ಟೆ. ಅಯ್ಯೋ, ಈ ರೋಡಾಗ ಏನಿರುತ್ತವೋ ಏನು ಕತೆನೋ, ಬಸ್ಸು ಬರಲೇ ಇಲ್ಲ ಎಷ್ಟು ಹೊತ್ತಾದರೂ. ಏನು ಮಾಡೋದು ದೇವ್ರೇ?
ಎಲ್ಲೋಗ್ತಿದೀಯೇ ಇಷ್ಟೊತ್ತಿಗೆ? ನಾನು ಆಹಾರ ಹುಡ್ಕೊ ಬಂದಿದ್ದೆ. ಅಯ್ಯೋ, ಒಳ್ಳೆ ಗುಂಡು ಕೆಂಪು ಕೆಂಪಗಿರೋ ಮಾಂಸನೇ ಸಿಕ್ಕೈತಿ ಇವತ್ತು. ಅಯ್ಯೋ ದೇವ್ರೇ.
ಅಯ್ಯೋ, ಯಾರು ನೀನು? ನಾನು ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ, ನೀನು ಯಾಕೆ ಬಂದಿದ್ಯಾ? ನೀನು ಬಸ್ಸಲ್ಲಿ ಹೋಗ್ತೀಯಾ?
ಏ ಪಿಶಾಚಿ, ನಾನು ಪಿಶಾಚಿ ಕಣೆ, ನಿನ್ನ ತಿನ್ನಕ್ಕೆ ಅಂತ ಬಂದಿದ್ದೀನಿ. ಏ, ಎಷ್ಟು ಚೆನ್ನಾಗಿದೆಯೇ, ಬಾರೆ ಹೋಗೋಣ ನನ್ನ ಜೊತೆ. ಅಯ್ಯೋ, ಯಾವ ಜನ್ಮದಲ್ಲಿ ನಾನು ನಿನ್ನ ಪ್ರೀತಿ ಮಾಡಿದ್ನೋ ಏನು.
ಪ್ರೀತಿನ? ಅಯ್ಯೋ ದೇವ್ರೆ, ಇದು ಎಂಥದ್ದು ಪಿಶಾಚಿ ಕತೆ ತಗ್ಲಾಕೊಬಿಟ್ನಲ್ಲಪ್ಪ. ಇದೇನೋ ಪಿಶಾಚಿ ಪ್ರೀತಿ ಅಂತ ಹೇಳ್ತೈತೆ. ನಾನು ಯಾರನ್ನೂ ಪ್ರೀತಿ ಮಾಡಿಲ್ಲ, ನಾನು ಯಾರಿಗೂ ಮೋಸ ಮಾಡಿಲ್ಲ. ನನಗೆ ನನ್ನ ಗಂಡ ಮೋಸ ಮಾಡಿ ಹೊರ್ಟೋಗಿದ್ದಾನೆ, ಅದಕ್ಕೆ ನಾನು ಮನೆ ಬಿಟ್ಟು ಹೋಗ್ತಿದ್ದೀನಿ. ಪಿಶಾಚಿ ಪಿಶಾಚಿ, ಪ್ಲೀಸ್ ನಾನು ಬಿಟ್ಬಿಡು ಪಿಶಾಚಿ.
ಅಯ್ಯೋ, ಇರೇ, ನನ್ನ ಸೈನ್ಯ ಎಲ್ಲ ಬರುತ್ತೀಗ, ಯಾಕೆ ಹೋಗ್ತೀಯಾ ನನ್ನದು ಪ್ರಿಯತಮೇ?
ಹಾಂ, ಇದಕ್ಕೆ ನನ್ನ ಹೆಸ್ರು ಹೆಂಗೆ ಗೊತ್ತು? ಪ್ರಿಯತಮೆ ಅಂತ ಕರಿತೈತೆ. ನನ್ನ ಹೆಸರು ಪ್ರಿಯಾ ಅಂತ ಇದಕ್ಕೂ ಗೊತ್ತಾಗೋಯ್ತಾ? ನಾನು ರೋಡಾಗ ಬಂದಿದ್ದು ನೋಡ್ಬಿಡ್ತಾ ಇದು, ಅಥವಾ ಇದಕ್ಕೆ ಯಾರು ನನಗೆ ಹೇಳ್ಕೊಟ್ಟವರಾ ಏನು ಅಂತ ಗೊತ್ತಾಗ್ತಿಲ್ವಲ್ಲ. ಇದು ನಿಜವಾಗ್ಲೂ ಪಿಶಾಚಿನೇನಾ?
ಅಯ್ಯೋ ತಮ್ಮ, ಹಿಡಿಯೋದು ಹಿಡ್ದಿದ್ಯಾ, ಸರಿಯಾಗಿರೋದು ಹಿಡ್ದಿದ್ಯಾ ಕಣೋ. ಒಳ್ಳೆ ಊಟ ನಮ್ಗೆ ಇವತ್ತು. ಆಹಾ, ಪ್ರಿಯಾ ಪ್ರಿಯತಮೇ ಬಾರೇ. ಓಯ್, ಅಣ್ಣಯ್ಯ, ನಾನು ನೋಡ್ರೆ ಫಸ್ಟ್ ಅಣ್ಣ ಇವತ್ತು ನಮ್ಮ ಗುಹೆ ಐತಲ್ಲ, ಅಲ್ಲಿ ಬಂಗ್ಲೆ ಐತಲ್ಲ, ಕರ್ಕೊಂಡು ಹೊಟ್ಟೋಗಾನೆ ಇವಳನ್ನ. ಹೆಂಗನ ಮಾಡಿ ನಾ ತಪ್ಪಿಸಿ ಹುಡುಗಿ ಗೊತ್ತಾಗಲ್ಲ ಏನಿಲ್ಲ. ಎಷ್ಟು ಚಂದ ಆಗೋಳ್ ನೋಡು. ಅಯ್ಯೋ ಮುಚ್ಚ ಬಾಯಿ, ಏನು ಜೋಲ್ ಸುರಿಸ್ತೀಯ ಹುಡುಗಿರ್ ನೋಡಿದ್ರೆ? ಯಾವಾಗಲೂ ಹಂಗೆ ಆಯ್ತು ನಿನ್ ಕತೆ, ನಿನ್ ಮಕ್ಕಕ್ಕೊಂದು ಹುಡುಗಿ ಬೀಳಲಿಲ್ಲ. ಓಹೋ ನೀನಿನ್ನೇನು ಎಲ್ಲಾರು ಹುಡುಗಿನ ಪಟಾಯಿಸಿ ಮದುವೆ ಆಗಿ ಸಂಸಾರ ಮಾಡಿದ್ಯಾ ನೋಡು. ನೀನು ನನ್ನಂಗೆ ಅರ್ಧ ವಯಸ್ಸಿಗೆ ಬಂದಿರೋ ಯಾಕೆ ಹೇಳು.
ಅಯ್ಯೋ ದೇವ್ರೇ, ಅಲ್ಲಿ ಗಂಡನ ಕಾಟ, ಹೊರಗಡೆ ಹೋದರೆ ಸಾಲದವ್ರ ಕಾಟ. ಮನೆ ಬಿಟ್ಟು ಬರೋಣ ಅಂತ ಅನ್ಕೊಂಡು ಬಂದರೆ ಇಲ್ಲಿ ನೋಡಿದ್ರೆ ಈ ಪಿಶಾಚಿಗಳ ಕಾಟನಲ್ಲಪ್ಪ. ಇಷ್ಟೊತ್ತಿನಾಗ ನೀನು ಏನು ಮಾಡಲಿ ದೇವ್ರೇ, ನನ್ನ ನೀನೇ ಕಾಪಾಡಬೇಕು ಗಣೇಶ.
ನಾನು ಮುಂಚೆ ಪಿಶಾಚಿ ಆಗೋಕ್ಕೂ ಮುಂಚೆ ನನ್ನ ಹೆಸರು ಗಣೇಶ ಅಂತಾನೆ ಇದ್ದಿದ್ದು ಕಣೆ.
ಪಿಶಾಚಿಗಳಿಗೂ ಗಣೇಶ ಅಂತ ಹೆಸ್ರಿಕೊಂಡಿದ್ವಿ ಇವೆಲ್ಲ ಮುಂಚೆ. ಅಯ್ಯೋ, ಮೋಸ್ಟ್ಲಿ ಇವೆಲ್ಲ ಮುಂಚೆ ಹೆಸ್ರಿಕೊಂಡು ಚೆನ್ನಾಗಿ ಸಂಸಾರ ಮಾಡಿರಬೇಕು. ಎಲ್ಲೋ ಇವಾಗ ಪಿಶಾಚಿಗಳಾಗಲಿತಾವೆ. ಯಾಕನ ಬನ್ನು ಹೆಂಗೆ ಬನ್ನು ಹಂಗೆ ಹೊರ್ಟೋಗ್ಬಿಟ್ರೆ ನನಗೆ ಚಂದ. ಏನನ್ನ ಮಾಡಿ ಇವಕ್ಕೆ ಯಾಮಾರಿಸ್ಬೇಕಲ್ಲ ಇವತ್ತು. ನಾನು ಬೇರೆ ಮನೆ ಬಿಟ್ಟು ಹೋಗೋಣ ಅನ್ಕೊಂಡು ಬಂದೆ, ಈಗ ಹೆಂಗೆ ಹೋಗೋದು ಇವನ್ನ ಯಾಮಾರಿಸಿ? ಬಸ್ ಬೇರೆ ಇಟ್ಟೊತ್ತಾದರೂ ಬರಲಿಲ್ಲ.
ಪ್ರಿಯತಮೆ, ಏನು ಅಷ್ಟಕ್ಕೂ ಒಂದು ಯೋಚನೆ ಮಾಡ್ತಾ ಇದೀಯಾ? ಬಂದ್ಬಿಡು ನೀನು ನಮ್ಮ ಗುಹೆಗೆ, ಎಷ್ಟು ಚೆನ್ನಾಗಿರ್ಬೋದು, ರಾಣಿ ಥರ ನೋಡ್ಕೊಳ್ತೀನಿ ನಿನ್ನ.
ಅಯ್ಯೋ, ನನ್ನನ್ನು ಕಟ್ಕೊಂಡಿರೋ ಗಂಡನ ನನ್ನನ್ನು ರಾಣಿ ಥರ ನೋಡ್ಕೊಳ್ಳಿಲ್ಲ, ನೀವು ನೋಡ್ಕೊಂತೀರಾ? ಅಯ್ಯೋ, ಇವಕ್ಕೆ ಏನು ಮಾಡೋದು? ಒಂದು ಕೆಲಸ ಮಾಡೋಣ, ನೀವೆಲ್ಲ ಕಣ್ಣು ಮುಚ್ಕೊಳ್ರಿ, ನಾನೆಲ್ಲೂ ಹೋಗ್ತೀನಿ ಅಂತ ನೀವು ನನ್ನನ್ನು ಹುಡುಕ್ಬೇಕಪ್ಪ. ಹುಡುಕಿದ್ರೆ ನೀವು ನಿಜವಾಗ್ಲೂ ಪಿಶಾಚಿಗಳು ಅಂತ ನಾನು ನಂಬ್ತೀನಿ. ಅಲ್ಲಿ ಗಂಟ ನಾನು ನಂಬಲ್ಲ. ನಂಗೆ ಯಾಕೋ ಡೌಟು ನಿಮ್ಮ ಯಾಕೆ.
ಹೌದಾ, ನನ್ನ ಮೇಲೆ ಡೌಟ್ ಪಡ್ತೀನಿ ನೀನು ಪ್ರಿಯತಮೆ? ಆಯ್ತು, ನೀನು ಅಂದರೆ ನಂಗೆ ಭಾಳ ಇಷ್ಟ. ಆಯ್ತು, ನಿನ್ಗೋಸ್ಕರ ನಾನು ಕಣ್ಣು ಮುಚ್ತೀನಿ, ಸರಿನಾ? ಏ ಅಣ್ಣಯ್ಯ, ಕಣ್ಣು ಮುಚ್ಕೊಳ್ಳೋ, ನನ್ನ ಪ್ರಿಯತಮೆ ಹೇಳ್ತಾವಳೆ.
ಕಣ್ಣು ಮುಚ್ಕೊಂಡವೆ ದೊಡ್ಡ ಮುಂಡೆ ಪಿಶಾಚಿಗಳಿಗೆ ಜ್ಞಾನನೇ ಇಲ್ಲ. ಮೆಲ್ಲಗೆ ಎಸ್ಕೇಪ್ ಆಗ್ಬಿಡ್ಬೇಕು. ಅಪ್ಪ ದೇವ್ರೇ.
ಕಣ್ಣು ಬಿಡೋಣ ಪ್ರಿಯತಮೆ? ಏ ಅಲ್ಲೋಡು, ಅವಳು ಇಲ್ವೇ ಇಲ್ಲ, ಮಾಯ ಹೋಗ್ಬಿಟ್ಟವಳೆ. ಅಯ್ಯೋ, ಎಂತ ಕೆಲಸ ಆಯ್ತು. ಹೆಂಗನ ಮಾಡೋಣ, ಗುಹೆ ಕೆತ್ಕೊಂಡು ಹೋಗೋಣ ಅಂದ್ರೆ ನೀನೇನೋ ಕಣ್ಣು ಮುಚ್ಕೊಂಡು ದಡ್ಡಾಗ ಹೋಗ್ಬಿಟ್ಟೆ. ಛೇ, ಹೊರಗಡೆ ಬರೋದೇ ಕಷ್ಟ ಅಷ್ಟೊತ್ತಾಗೆ ಹೆಣ್ಮಕ್ಳು ಅಂತಂದ್ರೆಗೆ ಇವಳು ಹೊರಗಡೆ ಬಂದಿದ್ಲು, ಇವಳನ್ನ ಗನ್ಮಾಗಿ ಎತ್ತಾಕೊಂಡು ಹೊಟ್ಟೋಗ್ಬಿಡ್ಬೋದಾಗಿತ್ತು ನಾವು. ಛೇ, ಎಂತ ಕೆಲಸ ಮಾಡ್ದೆ ದಡ್ಡ ದಡ್ಡ. ಅದಕ್ಕೆ ಹೇಳೋದು, ನೀನು ಸುಮ್ಮನೆ ಇರೋ, ನಾನು ಹ್ಯಾಂಡ್ಲ್ ಮಾಡ್ತೀನಿ ಅಂತ. ಓ ಥೂ ಅಣ್ಣಯ್ಯ, ತಪ್ಪಾಗೋಯ್ತು ಅಣ್ಣಯ್ಯ, ಎಂತ ಕೆಲಸ ಆಗೈತು. ನೆಕ್ಸ್ಟ್ ಸಲ ಇದೇ ಬಸ್ ಸ್ಟ್ಯಾಂಡಾಗ ಹಿಂಗೆ ಕಾಯ್ತೀರನ, ಅವಳು ಬಂದ್ರು ಬರ್ಬೋದು. ಆದ್ರೂ ಏನಲ್ಲಿ ಹುಡುಗಿ ಮಾತ್ರ ಸೂಪರ್ ಆಗೋಳ ಅಣ್ಣಯ್ಯ. ಏ ನಡಿಯ, ನಿನ್ನ ಮಕಕ್ಕಿಷ್ಟು ಬರೀ ಹುಡುಗಿರ್ ಕಂಡ್ರೆ ಜೊಲ್ಸಿಸ್ತದೆ ಆಯ್ತು. ಥು, ನಿನ್ ಜನ್ಮಕ್ಕಿಷ್ಟು ನಡಿ.
ಅಯ್ಯಪ್ಪ ದೇವ್ರಿ, ಈ ಪಿಶಾಚಿಗಳ ಕೈಲಿ ಕಾಟದಾಗ ತಪ್ಪಿಸ್ಕೊಂಡು ಓಡಿ ಬಂದ್ಬಿಟ್ಟು ಒಳ್ಳೆ ಕೆಲಸ ಮಾಡಿದೆ. ನನಗಂತೂ ಆಗ್ತಿಲ್ಲ. ಅಯ್ಯೋ, ಈ ಬರೋ ಟೆನ್ಷನಾಗಿ ಬ್ಯಾಗ್ನೂ ಅಲ್ಲೇ ಮರ್ತು ಬಂದ್ಬಿಟ್ನಲ್ಲಪ್ಪ. ಏನಪ್ಪ ಮಾಡೋದು ಇವಾಗ? ಹತ್ಲ ಹೋದರೆ ಹೋಗಲಿ, ಬ್ಯಾಗ್ ತಾನೆ, ಬೇಕಾದ್ರೆ ಬಟ್ಟೆಗಳು ತಾನೆ ತೊಗೋಬೋದು. ನಾನೇನು ದುಡ್ಡು ಗಿಡ್ಡು ಏನೇ ಕಂಡಿಲ್ಲ. ಅಯ್ಯೋ, ಅದ್ರಾಗ ಆಧಾರ್ ಕಾರ್ಡ್ ಇತ್ತು ಬಿಡು. ಹತ್ಲ ಹೋದ್ರೆ ಹೋಗ್ಲಿ, ಹೊಸಾದು ಮಾಡಿಸ್ಕೊಂಡ. ಈಗ ಬುತ್ತದಕ್ಕೇನೆ ನಾನು ತಗ್ಲಾಕೊಳಕ್ಕಾಗಲ್ಲ, ನಮ್ಮ ಅತ್ತೆ ಗೊತ್ತಾಗ್ಬಿಟ್ರೆ ಅನುಮಾನ ಬತ್ತಿತ್ತು. ಆಮೇಲೆ ನಾನಂತೂ ಹೊರಗೆ ಹೋಗಲ್ಲಪ್ಪ ಈಗ.
ಅಯ್ಯೋ ಫ್ರೆಂಡ್ಸ್, ನನಗಂತೂ ಗೊತ್ತಾಗ್ತಿಲ್ಲ. ಈ ಕಡೆ ನಮ್ಮ ಅತ್ತೆ ಹಿಂಸೆ, ಈ ಕಡೆ ನನ್ನ ಗಂಡ ಸಾಲ ಮಾಡಿ ನನ್ನ ತಲೆ ಮೇಲೆ ಸಾಲ ಹೊರಿಸಿ ಬಿಟ್ಟೊಟ್ಟೋಗ್ಬಿಟ್ಟಿದೆ ನನ್ನನ್ನು. ಹೊರಗಡೆ ಮನೆ ಬಿಟ್ಟು ಹೋಗೋಣ ಅಂತ ರಾತ್ರಿ ಹೊತ್ತು ಹೋದೆ, ಹೊರಗಡೆ ಪಿಶಾಚಿಗಳ ಕಾಟ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನಾದರೂ ಐಡಿಯಾ ಇದ್ದರೆ ಕೊಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಏನಾನ ಇದ್ದರೆ ಕಮೆಂಟ್ ಮಾಡಿ. ಮುಂದಕ್ಕೆ ಏನು ಮಾಡಬೇಕು ಅಂತ ನನಗಂತೂ ಗೊತ್ತಾಗ್ತಿಲ್ಲ. ನೀವೇ ಏನಾನ ಒಂದು ಐಡಿಯಾ ಕೊಡಿ. ಹಂಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ಟು ಪಕ್ಕದಾಗಿರೋ ಗಂಟೆ ಒತ್ಬಿಡಿ.